ನಮಸ್ಕಾರ. ಇವತ್ತಿನ ಸಂಚಿಕೆ ತುಂಬ ಚೆನ್ನಾಗಿದೆ. ಯಾರಪ್ಪ ಈ ವಿಶೇಷ ಒಂದು ಸಂಚಿಕೆ ಅಂತ ಅಂದರೆ, ಹಿಂದೂಯೇತರ ಅಂದರೆ ಹಿಂದೂಗಳ ವಿರುದ್ಧವಾಗಿ ಸರ್ಕಾರ ಎಲ್ಲೆಲ್ಲಿದೆಯೋ ಅಲ್ಲಿಗೆ ಹಿಂದೂಗಳ ಒಂದು ವಿರುದ್ಧವಾಗಿ ಅವ್ರೇನೆಲ್ಲ ಕ್ರಮ ಕೈಗೊಳ್ಳಬೇಕು, ಏನೆಲ್ಲ ತೊಂದರೆ ಕೊಡಬೇಕು, ಏನೆಲ್ಲ ಕಷ್ಟ ಕೊಡಬೇಕು, ಅದೆಲ್ಲ ಒಂದು ಸವಿವರಣೆಯನ್ನು ನಾನು ಇಲ್ಲಿ ವಿವರಿಸ್ತಾ ಇದ್ದೀನಿ. ದಯವಿಟ್ಟು ಎಲ್ಲ ವೀಕ್ಷಕರು ಸ್ಕಿಪ್ ಮಾಡದೆ ನೋಡಿ. ಅಷ್ಟೇ ಅಲ್ಲದೆ ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ನಿಮ್ಮ ಸ್ನೇಹಿತರುಗಳಿಗೆ ಕಳಿಸಿ, ಅವ್ರಿಗೂ ಕೂಡ ನಿಮ್ಮ ಸ್ನೇಹಿತರುಗಳಿಗೆ ಸಬ್ಸ್ಕ್ರೈಬ್ ಮಾಡಿ ಕೇಳಿ. ಈ ಥರ ಒಂದು ಒಂದು ವಿಷಯ ಹೊಸ ಹೊಸ ಸಬ್ಜೆಕ್ಟ್ ಬರ್ತಾ ಇದೆ. ಈ ಹಿಂದೆ ಒಂದು ಕೂಡ ಹೇಳಿದ್ದೆ, ಯಾವುದೋ ಒಂದು ದೇವಸ್ಥಾನ ವಿಷ್ಣು ದೇವರ ಬಗ್ಗೆ. ಇವಾಗ ಇನ್ನೊಂದು ದೇವಸ್ಥಾನ ಬರ್ತಾ ಇದೆ. ದಯವಿಟ್ಟು ಗಮನ ಕೊಟ್ಟು ಕೇಳಿ ಅಂತ ವಿಡಿಯೋವನ್ನು ಮುಂದುವರಿಸ್ತಾ ಇದ್ದೀನಿ. ವಿಷಯ ಏನಪ್ಪ ಅಂತ ಅಂದರೆ, ಇವತ್ತು ನಮ್ಮ ಭಾರತದಲ್ಲಿ ನಮ್ಮ ಹಿಂದೂ ಹಬ್ಬಗಳನ್ನ ಮಾಡಬೇಕು ಅಂದರೆ ಪರ್ಮಿಷನ್ ತಗೊಳ್ಬೇಕು, ಅಥವಾ ಬೇರೆ ಇನ್ನೊಂದೇನು ಹಬ್ಬಗಳನ್ನ ಮಾಡಬೇಕು, ದೊಡ್ಡ ದೊಡ್ಡ ಹಬ್ಬಗಳು, ಕಾರ್ತಿಕ ದೀಪೋತ್ಸವ ಆಗಿರ್ಬೋದು, ಬೇರೆ ಬೇರೆ ಹಬ್ಬಗಳು ಮಾಡಬೇಕು ಅಂತ ಪರ್ಮಿಷನ್. ಅದು ಏನೋ ಕಾಂಗ್ರೆಸ್ ಇರುವಂಥ ಸರ್ಕಾರಗಳು ಮತ್ತು ಹಿಂದೂಗಳ ವಿರುದ್ಧವಾಗಿರುವ ಸರ್ಕಾರಗಳು ಈ ರೀತಿ ಒಂದು ನಡ್ಕೊಳ್ತಾ ಇದೆ ಅಂದರೆ, ಇದಕ್ಕಿಂತ ಒಂದು ದೊಡ್ಡ ಬೇಜವಾಬ್ದಾರಿತನ ಮತ್ತು ಆಲಸ್ಯತನ ಮತ್ತು ಅವರ ಒಂದು ದುರ್ವರ್ತನೆ ಇದಕ್ಕಿಂತ ಒಂದು ಬೇರೊಂದು ಇಲ್ಲ ಅಂತ ಎಲ್ಲಿ ನಾನು ಬಳಸ್ತಾ ಇದ್ದೇನೆ. ಏನಪ್ಪ ಇದು ವಿಚಾರ ಅಂತಂದರೆ, ತಮಿಳುನಾಡಲ್ಲಿ ಒಂದು ತಿರುಪುರ ಕೊಂಡ ಅಂತ, ಕೊಂಡ್ರಮ್ ಅಂತ ಒಂದು ದೇವಸ್ಥಾನ ಇದೆ. ಅದು ಬೆಟ್ಟದ ತಪ್ಪಲಲ್ಲಿದೆ. ಅದು ದೊಡ್ಡದಾದಂಥ ಬೆಟ್ಟ ಅಲ್ಲ ಅದು. ಈಗ ಕೆಳಗಡೆ ಬಂದಾಗ ನೀವು ಎಲ್ಲ ಥರ ಜನಗಳು, ಎಲ್ಲ ಜನಾಂಗದವರು ಇದ್ದಾರೆ. ಆ ಬೆಟ್ಟದ ಮೇಲೆ ತುಟ್ಟ ತುದಿಯಲ್ಲಿ ಒಂದು ದರ್ಗಾ ಬೇರೆ ಒಂದು ಮಾಡಿದ್ದಾರೆ. ಆ ದರ್ಗಾ ಏನಕ್ಕಪ್ಪ ಆಯಿತು ಅಂದರೆ, ಈ ಸುಲ್ತಾನರು ಇದ್ರಲ್ಲ, ದೆಹಲಿ ಸುಲ್ತಾನರು, ಅವರೆಲ್ಲ ನಮ್ಮ ದಕ್ಷಿಣದ ಕಡೆ ಬಂದು ನಮ್ಮ ಯಾರೋ ತಮಿಳುನಾಡಿನ ಇವರು ರಾಜರುಗಳಿರ್ತಾರಲ್ಲ, ಇವರ ಅಲ್ಲಿ ದರ್ಗಾ ಮಾಡಿದ್ರು. ಯಾರನ್ನ ಅಲ್ಲಿ ಡೆಲ್ಲಿ ಸುಲ್ತಾನನ್ನು ಕೊಂದಾಗ ಅಲ್ಲಿ ದರ್ಗಾ ಮಾಡಿದ್ದಾರೆ ಅಂತ ಸುದ್ದಿ ಇದೆ. ಆದರೂ ಅದರಿಂದ ಅವನಿಗಿಂತ ಹಳೆಯದಾದಂಥ ಒಂದು ದೇವಸ್ಥಾನ ತಿರುಪುರ ಕೊಂಡಂ, ತಿರುಪುರ ಕುಂಡಂ ಅಂತ ಅದಕ್ಕೊಂದು ಅರ್ಥ ಇದೆ. ಅದಕ್ಕೆ ಒಂದು ಕಾರ್ತಿಕ ದೀಪೋತ್ಸವ ಮಾಡಬೇಕು ಅಂತ ಅಂದಾಗ ಅಲ್ಲಿ ದರ್ಗಾದವ್ರು ಏನು ಮಾಡಿದ್ದಾರೆ, ಇಲ್ಲ ಅಲ್ಲಿಂದ ಮಾಡೋಕ್ಕಾಗಲ್ಲ, ನಮ್ಮ ದರ್ಗಾ ಇದೆ ಇದು. ಅಲ್ಲಿ ಕೋರ್ಟ್ನಲ್ಲಿ ವಾದ ಮಾಡ್ತಾರೆ. ಯಾರು? ಮುಸಲ್ಮಾನ್ ಜನಾಂಗದವರು. ಈ ಅವ್ರಿಗೆ ಯಾವ ಥರ ಶಬ್ದ ಉಪಯೋಗಿಸ್ಬೇಕು ಅಂತ ಜರ್ನಲಿಸಮ್ಗೆ ಹೇಳಬೇಕು ಅಂತಂದರೆ, ಇರೋ ಜಾಗ ಎಲ್ಲ ನಮ್ಮದೇ ಅಂತಾರೆ. ಈಗ ಕೆಲವು ವರ್ಷಗಳ ಹಿಂದೆ ತಿರುಚನಾಪಳ್ಳಿ ಅಂತ ಇದೆ, ಅಲ್ಲಿ ಮುರುಗನ್ ದೇವಸ್ಥಾನ ಒಂದಿದೆ. ಇದು ಈಗ ಹೇಳ್ತಾರೋ ಮುರುಗನ್ ದೇವಸ್ಥಾನನೇ, ಅಲ್ಲೂ ಒಂದು ಮುರುಗನ್ ದೇವಸ್ಥಾನ ಇದೆ. ಆ ಇಡೀ ಬೆಟ್ಟನೇ ಯಾವುದೋ ಇದಕ್ಕೆ ಸಂಬಂಧಪಟ್ಟದ್ದು, ಯಾವುದೋ ವಕ್ಫ್ ಬೋರ್ಡ್ಗೆ ಸಂಬಂಧಪಟ್ಟದ್ದು ಒಂದು ದೊಡ್ಡ ಗಲಾಟೆ ಆಯಿತು. ಇವಾಗ ನೆಕ್ಸ್ಟ್ ಈಗ ನಿನ್ನೆ ಒಂದು ತಿರುಪುರಕೊಂಡ ವಿಷ್ಣು ದೀಪೋತ್ಸವ, ವಿಷ್ಣು ಸಂಬಂಧಪಟ್ಟಂಥ ದೇವಾಲಯ, ಅದು ಒಂದು ವಿಡಿಯೋ ಮಾಡಿದಾಗ ಅಲ್ಲಿ ಬ್ಯಾಂಕ್ನವರು ವಿರೋಧ ಮಾಡಿದ್ದಾರೆ. ಯಾರು ಕಮ್ಯುನಿಸ್ಟ್ ಕೇರಳ ಸರ್ಕಾರದವರು ಅದು ಹೈಕೋರ್ಟ್ನಲ್ಲಿ ಮತ್ತು ಸುಪ್ರೀಂ ಕೋರ್ಟ್ಗಳೆಲ್ಲ ಹೋಗಿ ಆಗ ಇಲ್ಲ ಬ್ಯಾಂಕ್ನವರು ಕೊಡಬೇಕು ಅಂತ ಆಯಿತು. ಅದೇ ಥರ ಅದಕ್ಕಿಂತ ಹೆಚ್ಚಿನದಾಗಿ ಏನು ಬೇಕಪ್ಪ ಅಂದರೆ ತ್ರಿಪುರಕೊಂಡಂ ದೇವಸ್ಥಾನ. ಅಲ್ಲಿ ದೇವಸ್ಥಾನದಲ್ಲಿ ದರ್ಗಾ ಸೇರ್ಕೊಂಡ್ಬಿಟ್ಟಿದೆ ಅಂತ ಹೇಳಿದ್ನಲ್ಲ, ಆ ದರ್ಗಾದಲ್ಲಿ ಏನಪ್ಪ ಆಗಿದೆ ಅಂತಂದರೆ ಅದು ದರ್ಗದ ಕೆಳಗೆ ದೇವಸ್ಥಾನ ಇದೆ, ಅದು ದೊಡ್ಡ ದೇವಸ್ಥಾನ, ಇದು ಚಿಕ್ಕ ದರ್ಗಾ ಅಷ್ಟೇ. ಆ ದರ್ಗದ ಕೆಳಗೆ ದೇವಸ್ಥಾನ ಅಂದರೆ ಇವ್ರೇನು ಮಾಡ್ತಾರೆ, ಬಕ್ರೀದ್ ಹಬ್ಬದ ದಿವಸ ಹೋಗೋದು, ಬಕ್ರೀದ್ ಹಬ್ಬದ ದಿವಸ ಕುರಿನ ಕಡಿಯೋದು, ಹಿಂಗೆಲ್ಲ ಮಾಡ್ತಾರೆ. ಅದು ಕೋರ್ಟ್ನಲ್ಲಿ ಕೇಸ್ ಹಾಕಿದಾಗ, ಇಲ್ಲ ಸ್ವಾಮಿ, ನಾವು ದೇವಸ್ಥಾನದಲ್ಲಿ ಮಾಡಲ್ಲ, ನಾವು ನಮ್ಮ ದೇವ್ರನ್ನ ದರ್ಗಾದಲ್ಲಿ ಮಾಡ್ಕೊತಾ ಇದ್ದೀವಿ. ಅದಕ್ಕೂ ಇದು ಆ ದರ್ಗಾ ಬೆಟ್ಟ ಯಾವುದು? ಹಿಂದೂಗಳ ಬೆಟ್ಟನೇ. ಅದು ಕೋರ್ಟ್ಗೆ ಸಂಬಂಧಪಟ್ಟಂತೆ, ಅಲ್ಲಿ ಜಿಲ್ಲಾಧಿಕಾರಿಗಳಿಗೆ ಸಂಬಂಧಪಟ್ಟಂತೆ ಅದನ್ನು ನೀವು ಯಾವುದೇ ರೀತಿ ಪ್ರಾಣಿ ಬಲಿ ಏನು ಮತ್ತು ಈ ಥರ ಬಲಿಗಳನ್ನು ಕೊಡೋ ಹಾಗಿಲ್ಲ ಅಂತ ತೀರ್ಮಾನ ಆಯಿತು. ಆ ತೀರ್ಮಾನ ಆದಾಗಲೂ ಕೂಡ ಅಲ್ಲಿ ಜನಗಳು ಏನೋ ಒಂದು ಸ್ವಲ್ಪ ಪೂಜೆ ಹೆಂಗೋ ಹಂಗೋ ನಡ್ಕೊಂಡು ಹೋಗ್ಲಿ ಅಂತ. ಇತ್ತೀಚೆಗೆ ಏನಾಯಿತು ಅಪ್ಪ ಅಂತಂದರೆ, ಈ ಮೊನ್ನೆ ದೀಪಾವಳಿ ಆದಮೇಲೆ ಕಾರ್ತಿಕೋತ್ಸವ ಬರ್ತದಲ್ಲ, ಅಲ್ಲಿಗೆ ಕಾರ್ತಿಕೋತ್ಸವ ಅಂದರೆ ನಾವು ಕೃತಿಕೋತ್ಸವ, ಕೃತಿಕೆಗಳು ಅಂತ ವಿಷ್ಣು ಕೃತಿಕೆ ಮತ್ತು ಶಿವ ಕೃತಿಕೆ ಅಂತ ನಾವು ಹೇಳ್ತೀವಿ. ಇಂಥ ಕಾರ್ತಿಕದಲ್ಲಿ ಲಕ್ಷ ದೀಪೋತ್ಸವ ಅಂತ ಬೆಟ್ಟದಲ್ಲಿ ಒಂದು ದೀಪ ಒಂದು ಮಾಡಿ ಅಯ್ಯಪ್ಪದಿಂದ ಜನವರಿ ಸಂಕ್ರಾಂತಿ ಬಂದಾಗ ದೀಪೋತ್ಸವ ಮಾಡ್ತಾರೆ. ಅದೇ ಥರ ದೀಪೋತ್ಸವ ಅಲ್ಲಿ ನಡೀತಾ ಇರ್ತದೆ. ಈ ಅರುಣಾಚಲ ಪ್ರದೇಶ ಅಂತ ಅಂದರೆ ಇದು ತಿರುವಣ್ಣಾಮಲೆಯಲ್ಲಿ ನಡೀತದೆ ಅರುಣಾಚಲ ದೇವಸ್ಥಾನದಲ್ಲಿ. ಅದೇ ಥರ ದೀಪೋತ್ಸವವನ್ನು ತಿರುಪಕೊಂಡಲ್ಲಿ ಮಾಡಿದಾಗ ಅಲ್ಲಿಯ ಮುಸ್ಲಿಂ ವರ್ಗದವರು ಕೂಡ ತೀವ್ರವಾಗಿ ವಿರೋಧ ವ್ಯಕ್ತಪಡಿಸ್ತಾರೆ. ಯಾಕೆ ತೀವ್ರವಾಗಿ ವಿರೋಧ ವ್ಯಕ್ತಪಡಿಸ್ತಾರೆ? ಇದು ನಮ್ಗೆ ದರ್ಗಾ ಹತ್ರ ಇದೆ. ಅದೇ ಇವರು ಬಲಿ ಕೊಡುವಾಗ ಬಕ್ರೀದ್ನಲ್ಲಿ ಇಲ್ಲ ಇಲ್ಲ ನಮ್ಮ ದರ್ಗಾದಲ್ಲಿ ಮಾಡ್ಕೊತ ದೇವಸ್ಥಾನದಲ್ಲಿ ಮಾಡ್ತಾ ಇಲ್ಲ ಅಂತ ವಾದ ಮಾಡ್ತಾ ಇರ್ತಾರೆ ಕೋರ್ಟ್ಗಳಲ್ಲಿ. ಆದರೆ ಅದು ಈ ಬ್ರಹ್ಮೋತ್ಸವಕ್ಕೆ ಯಾವುದೋ ಕಾರ್ತಿಕ ದೀಪೋತ್ಸವಕ್ಕೆ ಯಾಕೆ ವಿರೋಧ ಮಾಡ್ತಾರೆ ಪೊಲೀಸ್ ಇವರುಗಳು, ಸಾಬ್ರುಗಳು? ಆ ಬೆಟ್ಟನ ಏನು ಮಾಡಿದ್ದಾರೆ, ಅದು ತಿರುಪುರ ಕೊಂಡಮ್ ಅಂತ ಬೆಟ್ಟದ ಹೆಸರು, ಅದನ್ನ ಸಿಕಂದರ್ ಬೆಟ್ಟ ಅಂತಾನೆ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಆ ಹೆಸರು ಸಿಕಂದರ್ ದರ್ಗಾ ಅಂತ ಮಾಡ್ಕೊಂಡ್ಬಿಟ್ಟಿದ್ದಾರೆ, ಸಿಕಂದರ್ ದರ್ಗಾ ಅಂತಾನೆ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಈ ಥರ ಒಂದು ಹೆಸರುಗಳನ್ನ ಚೇಂಜ್ ಮಾಡ್ಬಿಡೋದು, ಹಿಂದೂ ಹೆಸರುಗಳನ್ನ. ಅದ್ರ ಜೊತೆಗೆ ಇತ್ತೀಚೆಗೆ ನಮ್ಮ ಶ್ರೀರಂಗಪಟ್ಟಣದಲ್ಲಿ ಆಗಿರ್ಬೋದು, ಕಾಶಿಯಲ್ಲಿ ಆಗಿರ್ಬೋದು, ಮತ್ತು ಮಥುರಾದಲ್ಲಿ ಆಗಿರ್ಬೋದು, ಅಲ್ಲಿ ದೇವಸ್ಥಾನಗಳೇನು ಮಾಡ್ತಾರೆ, ಇದೇ ಸುಲ್ತಾನರುಗಳು ಮತ್ತು ದೆಹಲಿಗೆ ದಂಡೆತ್ತಿ ಬಂದಲ್ಲ ಗಜ್ನಿ ಮಹಮ್ಮದ್ದು, ಗೌರಿ ಮಹಮ್ಮದ್ದು, ಇವರೆಲ್ಲ ದರಲ್ಲ, ಅವ್ರು ಬೇಕು ಅಂತಾನೆ ಕಾಶಿಯನ್ನು ಕೆಡವಿದ್ರು. ಆ ಶ್ರೀರಂಗಪಟ್ಟಣದ ಮಂಡ್ಯ ಜಿಲ್ಲೆಗೆ ಸೇರಿದಂತಹ ಶ್ರೀರಂಗಪಟ್ಟಣ ದೇವಸ್ಥಾನ, ಅಲ್ಲಿ ದೇವಸ್ಥಾನವನ್ನು ಏನು ಮಾಡಿದ್ರು, ಕೆಡವಿದ್ರು. ಆ ಕೆಡವಿ ಮಸೀದಿಯನ್ನು ನಿರ್ಮಾಣ ಮಾಡಿದ್ರು. ಮಸೀದಿ ನಿರ್ಮಾಣ ಜೊತೆಗೆ ಅಲ್ಲಿ ದೇವತೆಗಳನ್ನ ಈಗಲೂ ಕೂಡ ನಾವು ನೋಡ್ಬೋದು. ಅಲ್ಲಿ ದೇವತೆಗಳು ಇರುವುದು, ಜ್ಞಾನವಾಪಿ ಮಸೀದಿ ಥರ, ಕಾಶಿ ಥರ ಏನೇನಿದೆಯೋ ಎಲ್ಲ ಥರ ಅಂಶಗಳು ಅಲ್ಲಿ ಕಾಣ್ತವೆ. ಇದನ್ನು ನಾವು ಅಲ್ಲಿ ನೋಡ್ಬೋದಾಗಿದೆ. ಪಟ್ಟಣದಲ್ಲಿ ದೇವಸ್ಥಾನ ಕೆಡವಿದ್ರು, ಕಾಶಿಯಲ್ಲಿರೋ ದೇವಸ್ಥಾನ ಕೆಡವಿ ಅದನ್ನು ನಮಗೆ ಬೇಕು ಅಂತಲೇ ಅರ್ಧಂಬರ್ಧ ಅಂದರೆ ನಮ್ಮ ದೇವತೆಗಳನ್ನೂ ಕಾಣಬೇಕು, ಈ ಕಡೆ ಮಸೀದಿನೂ ಕಾಣಬೇಕು, ಈ ರೀತಿಯ ಒಂದು ತೊಂದರೆ ಕೊಡೋಕೆ ಶುರು ಮಾಡುತ್ತಾರೆ. ಈಗಲೂ ಅದೇ ಕೂಡ ನಡೀತಾ ಇದೆ. ಅದಕ್ಕೆ ತಮಿಳುನಾಡಲ್ಲಿ ತ್ರಿಪುರಕೊಂಡಂದಲ್ಲಿ ಈ ಥರ ದರ್ಗಾ ಪೂಜೆ ಆದಾಗ ಅದು ಈ ಹೈಕೋರ್ಟ್ನ ಯಾವುದು ತಮಿಳುನಾಡು ಹೈಕೋರ್ಟ್ನ ನ್ಯಾಯ ಜಸ್ಟಿಸ್ ಸ್ವಾಮಿನಾಥನ್ ಇವರು ಒಂದು ತೀರ್ಮಾನ ಕೊಡ್ತಾರೆ. ಏನಪ್ಪ ಅಂತಂದರೆ, ನೋಡಿ, ನಿಮ್ಮ ಕೈಲಿ ಎಷ್ಟು ತೊಂದರೆ ಆಗ್ತದೆ ಅಂದರೆ ಪೊಲೀಸ್ ಪ್ರೊಟೆಕ್ಷನ್ ತಗೊಂಡು ಹಬ್ಬ ಮಾಡಿ ಅಂತ ಒಂದು ಆರ್ಡರ್ಸ್ ಇಶ್ಯೂ ಮಾಡ್ತಾರೆ. ಪೊಲೀಸ್ ಆರ್ಡರ್ಸ್ ಪ್ರಕಾರನೇ ನೋಡಿದಾಗ ದೊಡ್ಡ ದೊಡ್ಡ ವಿವಾದಗಳು, ಗಲಾಟೆಗಳೆಲ್ಲ ನಡೀಕ್ ಸ್ಟಾರ್ಟ್ ಆಗುತ್ತೆ ಅಂತ ಹೆಚ್ಚಿನ ಭದ್ರತೆ ಕೊಟ್ಟು ಆಮೇಲೆ ಅದನ್ನು ಭದ್ರತೆಗೆ ಹಬ್ಬ ಮಾಡಿ ಆ ವರದಿಯನ್ನು ಸಂಬಂಧಪಟ್ಟ ನ್ಯಾಯಾಧೀಶಗಳಿಗೆ ಕೊಡಬೇಕು ಅಂತ ಇರ್ತದೆ. ಆದ ನಂತರ ಹಬ್ಬ ಮಾಡಿ ನಂತರ ಆ ನ್ಯಾಯಾಧೀಶಕ್ಕೆ ಕೊಟ್ಟಾಗಿದೆ. ಈ ರೀತಿ ಒಂದು ಘಟನೆಗಳು ನಡೀತದಲ್ಲ, ಎಷ್ಟರ ಮಟ್ಟಿಗೆ ನಮ್ಮ ಹಿಂದೂ ದೇವಸ್ಥಾನದಲ್ಲಿ, ನಮ್ಮ ಹಿಂದೂ ಭಾರತದಲ್ಲಿ ಈ ಥರ ಒಂದು ಕಟ್ಟುನಿಟ್ಟಾದಂತಹ ಆದೇಶಗಳು ಮಾಡೋದು, ಯಾರೋ ಹಿಂದೂಗಳ ವಿರುದ್ಧವಾಗಿ ಆದೇಶ ಮಾಡೋದು. ಈಗ ಇತ್ತೀಚೆಗೆ ನಿನ್ನೆ ಈಗ ಮೊನ್ನೆ 2 ಡೇಸ್ ಬ್ಯಾಕ್ ಏನಾಗಿದೆ, ನಮ್ಮ ಬೆಂಗಳೂರಿನಲ್ಲಿ ಈ ಹಿಂದೂ ಜಾಗರಣ ವೇದಿಕೆ ಹಾಗೂ ಗೋರಕ್ಷಣಾ ವೇದಿಕೆಯ ಸಂಬಂಧಪಟ್ಟಂತೆ ಪುನೀತ್ ಕೆರೆಹಳ್ಳಿಯನ್ನ ಚೆನ್ನಮ್ಮಕೆರೆ ಅಚ್ಚುಕಟ್ಟು ಪೊಲೀಸ್ನವರು ಕೂಡ ಬಂಧಿಸ್ತಾರೆ. ಇದು ಒಂದು ರೀತಿಯಲ್ಲಿ ಹಿಂದೂಗಳಿಗೆ ಒಂದು ಎಲ್ಲೋ ಒಂಥರ ತೊಂದರೆ ಕೊಟ್ಟಂಗೆ. ಯಾಕಂದ್ರೆ ಎಲ್ಲರೂ ಏನಾರು ಮಾಡಲಿ ಒಂದು ರೀತಿ ನಾವು ತೊಂದರೆ ಕೊಡಬೇಕು, ಆ ಬಗ್ಗು ಬಡಿಬೇಕು ಹಿಂದೂಗಳನ್ನ ಅನ್ನೋ ಒಂದು ಉದ್ದೇಶ ಪೊಲೀಸ್ನವರು ಒಂದು ದುರ್ವರ್ತನೆಯನ್ನು ನಡ್ತಾರೆ. ಈಗ ಮೊನ್ನೆ ಒಂದು ಮತ್ತೆ ಒಂದು ವಿಡಿಯೋ ನೋಡಿದೆ. ಏನಪ್ಪ ಅದು ಅಂತಂದರೆ, ಈ ತಮಿಳುನಾಡಲ್ಲಿ ದೇವಸ್ಥಾನಗಳು, ವಿಷ್ಣು ದೇವಸ್ಥಾನಗಳು ಅವೆಲ್ಲ ಇದ್ರೆ ಅವ್ರನ್ನ ಪೊಲೀಸ್ನವರು ಹುಡಿಕೊಂಡು ಹುಡುಕೊಂಡು ಬಂದು ದೇವಸ್ಥಾನದಲ್ಲಿ ಇದ್ದ ಭಕ್ತಾದಿಗಳನ್ನ ಹೊಡೆದು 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 ಆಚೆ ಓಡಿಸೋದು. ಇಂತಹ ಒಂದು ಪೊಲೀಸ್ನವರು ನಮಗೆ ಬೇಕಾಗಿದೆಯಾ? ದಯವಿಟ್ಟು ಇಂಥ ಪೊಲೀಸ್ನವರು ಇದ್ರೆ ನಮ್ಗೆ ಯಾಕೆ ಬೇಕಾಗಿತ್ತೆ? ನಮ್ಮ ಕರ್ನಾಟಕಕ್ಕೆ ಆಗಲಿ, ನಮ್ಮ ಭಾರತ ದೇಶಕ್ಕೆ ಇಂಥ ಪೊಲೀಸ್ನವರು ಬೇಕಾಗಿರೋದಿಲ್ಲ. ಅಲ್ಲಿ ನಮ್ಮ ದೇವಸ್ಥಾನದಲ್ಲಿ ನಾವು ಪೂಜೆ ಮಾಡ್ಕೊಂಡು ನಮಗೆ ಈ ಪೊಲೀಸ್ನವ್ರಿಗೆ ಏನು ತೊಂದರೆ? ಈಗ ದೇಶದಲ್ಲಿ ಮೋದಿಜಿಯವರು ಏನು ಗೋರಕ್ಷಣೆ ಒಂದು ಕಾಯ್ದೆ ಅನ್ವಯವಾಗಿ ಗೋವನ್ನು ಕಡಿಬಾರದು ಅಂತಿದ್ದಾರೆ. ಇವರು ಕರ್ನಾಟಕದಲ್ಲಿ ಆಗಲಿ ತಮಿಳುನಾಡಲ್ಲಿ ಪೊಲೀಸ್ನವರನ್ನು ಫಾಲೋ ಮಾಡ್ತಾ ಇದ್ದಾರಾ? ಯಾರೂ ಫಾಲೋ ಮಾಡ್ತಾ ಇಲ್ಲ. ಯಾಕೆ ಫಾಲೋ ಮಾಡ್ತಾ ಇಲ್ಲ? ಯಾಕೆ ಗೋರಕ್ಷಣೆ, ಗೋ ವಿರುದ್ಧವಾಗಿ ಈ ಸಲ ಎಲ್ಲ ಅನ್ಯಾಯ ಆಗ್ತಿದ್ರು ನೋಡಿಕೊಂಡು ಸುಮ್ಮನಿರೋದು ಯಾಕೆ? ಪೊಲೀಸ್ನವರು ಅಂದ್ರೆ ಏನು? ಪೊಲೀಸ್ನವರು ಅಂದರೆ ಎಲ್ಲಿ ಅನ್ಯಾಯ ಅಕ್ರಮಗಳು ನಡೀತೋ ಅದು ತಡೆಯಬೇಕು ಅಂತ ಇದೆ. ಅದನ್ನು ತಡಿಬೇಕೇ ಹೊರತು ಗೋ ರಕ್ಷಕರನ್ನ ಮೇಲೆ ನೀವು ಅನ್ಯಾಯವಾಗಿ ಅವ್ರ ಮೇಲೆ ಕೇಸ್ ಹಾಕೋದು ಎಷ್ಟರ ಮಟ್ಟಿಗೆ ಸರಿ? ಇದು ನಿಜವಾಗ್ಲೂ ದೌರ್ಜನ್ಯ ಮತ್ತು ಅತಿರೇಕದ ಒಂದು ಪರಮಾವಧಿ ಅಂತ ಹೇಳಿ ನಾನು. ಇದು ತ್ರಿಪುರಕೊಂಡಮ್ಮು ಈ ಬೆಟ್ಟಕ್ಕೆ ಸಂಬಂಧಪಟ್ಟಂತೆ, ದೇವಸ್ಥಾನಕ್ಕೆ ಸಂಬಂಧಪಟ್ಟಂತೆ ಈಗಿಂದ ಜಗಳ ಅಲ್ಲ. ಆಗಿನ ಒಂದು ಲಂಡನ್ ನ್ಯಾಯಾಲಯ ಲಂಡನ್ನಲ್ಲಿ ಬ್ರಿಟಿಷರ ನ್ಯಾಯಾಲಯ ಇತ್ತು. ಆ ನ್ಯಾಯಾಲಯದಲ್ಲೇ ನಮ್ಮ ಹಿಂದೂಗಳ ಪರವಾಗಿ ಕೊಟ್ಟಿದ್ದಂಥ ಒಂದು ಪ್ರಕರಣ ಇದೆ. ಈಗ ಇತ್ತೀಚೆಗೆ ಈಗ ಹೈಕೋರ್ಟ್ ನಮ್ಮ ಭಾರತದ ಸಂವಿಧಾನ ಬಂದ ಮೇಲೆ, ಈ ಕೋರ್ಟ್ಗಳ ಸ್ಥಾಪನೆ ಆದಮೇಲೆ ಈಗ ನಮ್ಮ ಈ ಹಿಂದೂ ಧಾರ್ಮಿಕ ವಿಧಿಯಂತೆ ಇಲ್ಲಿ ಜಸ್ಟಿಸ್ ಸ್ವಾಮಿನಾಥ್ ಅವರು, ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಜಸ್ಟಿಸ್ ಸ್ವಾಮಿನಾಥನ್ ಅವರು ಇದು ಹಿಂದೂಗಳ ಬೆಟ್ಟ ಅಂತ ಹೇಳಿ ಒಂದು ತೀರ್ಪನ್ನು ಕೊಟ್ಟು ಜೊತೆಗೆ ಹಿಂದೂಗಳಿಗೆ ಪೂಜೆಯನ್ನು ಕಲ್ಪಿಸಿ ಅವರಿಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಹೀಗಾಗಿ ಹಿಂದೂಗಳಿಗೆ ಎಲ್ಲೋ ಒಂದು ಕಡೆ ಒಂದು ಜಯ ಸಿಗ್ತದೆ. ಅದಷ್ಟೇ ಅಲ್ಲದೆ ಮೊನ್ನೆ ಮೊನ್ನೆ ನಡೆದಂಥ ಒಂದು ಪ್ರಕರಣದಲ್ಲಿ ಆಗಿರ್ಬೋದು, ಯಾವುದು ಕೇರಳದ ಸಂಬಂಧಪಟ್ಟಂಥ ವಿಷ್ಣು ದೇವಾಲಯದಲ್ಲಿ ಇದು ಒಂದು ಬ್ಯಾಂಕ್ನವರು ಎಷ್ಟು ತ್ರಿಪುರಕ್ರಮ ಬೆಟ್ಟ ಏನಿದೆ ಅಂದ್ರೆ ಇದು ಈಗಿವತ್ತಿಂದಲ್ಲ, ಇಲ್ಲಿ ತಮಿಳಿಗೆ ಸಂಬಂಧಪಟ್ಟಂಥ ಒಂದು ಲಿಪಿಗಳು ಮತ್ತು ಅದಕ್ಕೆ ಸಂಬಂಧಪಟ್ಟಂಥ ಶಾಸನಗಳು ನಾವು ನೋಡ್ಬೋದಾಗಿದೆ. ಎಲ್ಲಿ? ಈ ತ್ರಿಪುರ ಕಂಡಂನಲ್ಲಿ. ತ್ರಿಪುರ ಕಂಡಂನಲ್ಲಿ ಈ ದರ್ಗಾ ಇರೋದ್ರಿಂದ ದರ್ಗಕ್ಕೆ ಒಂದು ಬೇರೆ ಕಡೆಯಿಂದ ಜಾಗ, ಮತ್ತು ಇದು ಬೇರೆ ಈ ನಮ್ಮ ಹಿಂದೂ ದೇವಸ್ಥಾನಕ್ಕೆ ಹೋಗುವಂಥ ಮುರುಗನ್ ದೇವಸ್ಥಾನಕ್ಕೆ ಹೋಗುವಂಥ ಬೇರೆ ಜಾಗ, ಎರಡು ಜಾಗ ಸಪ್ರೇಟ್ ಆದಂಥ ಜಾಗಗಳಿದೆ. ಅದಕ್ಕಾಗಿ ಕೆಲವೊಂದು ಕಡೆ ಏನು ಮಾಡ್ತಾ ಇದ್ದಾರಪ್ಪ ಅಂದರೆ, ಈಗ ಒಂದು ಕಡೆ ಹೋದಾಗ ಜಿಲ್ಲಾಧಿಕಾರಿಗಳು ಬೇರೆ ಬೇರೆ ಎಲ್ಲ ಇರ್ಬೇಕ, ಇದು ಹಿಂದೂಗಳ ಸ್ವತ್ತು, ಹಿಂದೂಗಳ ಸ್ವತ್ತು ಎಲ್ಲ ಈ ಕಡೆ ಈ ಯಾರ ಸ್ವತ್ತು, ಈ ಮುಸ್ಲಿಮರ ಸ್ವತ್ತು ಇಲ್ಲ, ಇದು ಸರ್ಕಾರಕ್ಕೆ ಸಂಬಂಧಪಟ್ಟಿದ್ದು, ನೀವು ಹಬ್ಬ ಮಾಡೋಂಗಿಲ್ಲ, ಅವರು ಏನು ಮಾಡೋಂಗಿಲ್ಲ ಅಂತ ಎಲ್ಲ ಒಂದು ಪ್ರಾರಂಭ ಮಾಡಿ ಅದನ್ನು ಹಿಂದೂಗಳಲ್ಲಿ ಆ ದೇವಸ್ಥಾನದಲ್ಲಿ ನಡೀಬೇಕಾದ ಸಂಪ್ರದಾಯಗಳನ್ನ ನಿಲ್ಲಿಸಿದ್ದಾರೆ, ನಿಲ್ಲಿಸಿ ತೊಂದರೆ ಎಲ್ಲ ಕೊಟ್ಟಿದ್ದಾರೆ. ನಂತರ ಇದು ಹೈಕೋರ್ಟ್ಗೆ ಹೋಗಿ, ಹೈಕೋರ್ಟ್ಗಳಲ್ಲಿ ಈ ತಮಿಳುನಾಡು ಹೈಕೋರ್ಟ್ಗೆ ಹೋಗಿ ತಮಿಳುನಾಡಲ್ಲಿ ಸ್ವಾಮಿನಾಥನ್ ಅಂತ ಒಬ್ಬ ನ್ಯಾಯಾಧೀಶರು, ಜಸ್ಟಿಸ್ ನ್ಯಾಯಾಧೀಶರು ಈ ಯಾವಾಗ ದುಂಬಿ ಗಲಾಟೆಗಳು ದೊಡ್ಡ ದೊಡ್ಡದಾಗಿ ನಡೀತೋ ಆಗ ಅದನ್ನು ಮನಗಂಡು ಇದು ಒಂದು ಹಿಂದೂಗಳ ಬೆಟ್ಟನ ದೇವರ ಬೆಟ್ಟ, ಇದು ಒಂದು ದೇವರ ಬೆಟ್ಟ ಅಂತಾನೆ ಒಂದು ತೀರ್ಮಾನ ಆಗಿ ಇಲ್ಲಿ ನೀವು ಪ್ರೊಟೆಕ್ಷನ್ ತಗೊಂಡು ಹಬ್ಬ ಮಾಡ್ಬೋದು ಅಂದ್ಬಿಟ್ಟು ಹಬ್ಬ ಮಾಡಿ ಅದನ್ನು ನನಗೆ ವರದಿ ಕೊಡಿ ಅಂತ ಅಲ್ಲಿನ ಒಂದು ನ್ಯಾಯಾಧೀಶರು ಹೇಳ್ತಾರೆ. ಹೀಗಾಗಿ ಒಂದು ವಿಜೃಂಭಣೆಯಾಗಿ ಒಂದು ಹಬ್ಬವನ್ನು ಆಚರಿಸಿ, ಕಾರ್ತಿಕ ದೀಪೋತ್ಸವವನ್ನು ಆಚರಿಸಿ ಜನಗಳು ಒಂದು ಸಂತೋಷ ಪಟ್ಟಿದ್ದಾರೆ. ಅಷ್ಟಲ್ಲದೆ ದರ್ಗಾಗೆ ಆಚರಣೆಗೆ, ದರ್ಗಾ ಆಚರಣೆಗೆ ಅಷ್ಟೇ ಅವ್ರಿಗೂ ಹಬ್ಬ ಮಾಡಿ ಅಕ್ಕಿದ ಮಾಡ್ತಾ ಇದ್ದಾರೆ. ಆದರೆ ನಮ್ಮ ಹಬ್ಬಕ್ಕೆ ವಿರೋಧ ಮಾಡದಂತೆ ಅಲ್ಲಿ ಸ್ಥಳೀಯ ಜನಗಳು ಕೂಡ ಭಾಳಷ್ಟು ವಿರೋಧ ವ್ಯಕ್ತಪಡಿಸಿದ್ರು. ಟಿವಿಗಳಲ್ಲಿ ಮತ್ತು ಎಲ್ಲ ಮಾಧ್ಯಮಗಳಲ್ಲೂ ಕೂಡ ಬಂದಿರೋದು ನಾವು ನೋಡಬಹುದಾಗಿದೆ. ಅದೇ ಕೆಲವು ವರ್ಷಗಳ ಹಿಂದೆ ಜಯಲಲಿತವರಿದ್ದಾಗ ಒಂದು ರೀತಿ ಈ ಸ್ಟಾಲಿನ್ ಸರ್ಕಾರಕ್ಕೂ ಮತ್ತು ಜಯಲಲಿತಾ ಸರ್ಕಾರಕ್ಕೂ ಜಟಾಪಟಿ ನಡೀತಾ ಇತ್ತು. ನಾನು ಚಿಕ್ಕ ವಯಸ್ಸಲ್ಲಿದ್ದಾಗ ನನಗೆ ತುಂಬ ಜ್ಞಾಪಕ ಇರೋದು ಮತ್ತು ನನಗೆ ಅಲ್ಲಿ ವಿಧಾನಸಭೆಯಲ್ಲಿ ಈ ಎರಡೂ ಪಕ್ಷಗಳು ಹೊಡೆದಾಡ್ಕೊಂಡು, ಒಬ್ರಿಗೊಬ್ರು ಹೊಡೆದಾಡ್ಕೊಂಡು ರಕ್ತದ ಒಂದು ಚೆಲ್ಲಾಟನೇ ದೊಡ್ಡ ಆಗೋಯ್ತು ಅಂತ ತಮಿಳುನಾಡು ಅಸೆಂಬ್ಲಿ ಒಳಗೆ. ಈ ರೀತಿಯ ಒಂದು ಪ್ರಕರಣಗಳು, ದೌರ್ಜನ್ಯದ ಪ್ರಕರಣಗಳು ಈ ತಮಿಳುನಾಡಲ್ಲಿ ಆವಾಗವಾಗ ನಡೀತಾ ಇರ್ತದೆ ಅನ್ನೋ ಅಷ್ಟೆಲ್ಲ ಹಿಂದೂಗಳ ಮೇಲೆ. ಈಗ ಮತ್ತೆ ಜಯಲಲಿತಾ ಸ್ವರ್ಗಸ್ಥರಾದ ಮೇಲೆ ಹಿಂದೂಗಳ ಬಗ್ಗೆ ಒಂದು ವಿಶೇಷವಾಗಿ ಕಾಳಜಿ ಇಲ್ಲದೇ ಅವ್ರ ಬಗ್ಗೆ ಅಸಹ್ಯವಾಗಿ, ಅಸಡ್ಡೆಯಾಗಿ ದೇವಸ್ಥಾನಗಳ ಮೇಲೆ ಇಲ್ಲ ಸಲ್ಲದ ತೊಂದರೆಗಳನ್ನು ಕೊಡೋದು, ಇಲ್ಲ ಸಲ್ಲದ ಕಾನೂನನ್ನು ಪಾಲನೆ ಮಾಡಿ ಅಂತ ಹೇಳೋದು, ಈ ರೀತಿ ತೊಂದರೆ ಕೊಡೋದು ಎಷ್ಟರ ಮಟ್ಟಕ್ಕೆ ಸರಿ ಅಂತ ಅಂತ ಸಾರ್ವಜನಿಕರ ಒಂದು ಪ್ರಶ್ನೆ ಆಗಿದೆ. ಈ ಸಂಬಂಧಪಟ್ಟ ತ್ರಿಪುರಕುಂಡಂ ಸಂಬಂಧಪಟ್ಟಂಥ ವಿಷಯಕ್ಕೆ ಸಂಬಂಧಪಟ್ಟಂಥ ನ್ಯಾಷನಲ್ ಟಿವಿಗಳಲ್ಲಿ ಇದು ಬಂತು. ಈ ಬಂದಾಗ ಏನಾಯಿತು, ಅಲ್ಲಿ ಜನಗಳೆಲ್ಲ ಕೆಲವರೆಲ್ಲ ಇಂಟರ್ವ್ಯೂ ಮಾಡಿದ್ದಾರೆ. ಈ ಥರ ನಮ್ಮ ಹಿಂದೂಗಳಿಗೆ ತೊಂದರೆ ಆಗ್ತಾ ಇದೆ, ಅವರು ಬಂದು ಕುರಿ ಮತ್ತು ಕೋಳಿ ಇವೆಲ್ಲ ಕತ್ತರಿಸ್ತಾರೆ, ದೇವಸ್ಥಾನದಲ್ಲಿ ಇವೆಲ್ಲ ಕಡಿಯಬಾರದು ಅಂತ ಹೇಳಿದಾಗ ಕೊನೆಗೆ ಈ ಜಸ್ಟಿಸ್ ನ್ಯಾಯಮೂರ್ತಿಗಳಿರಲ್ಲ ಸ್ವಾಮಿನಾಥನ್ ಅವರು ಕೂಡ ಕೊನೆಗೆ ಇದು ತೀರ್ಮಾನ ಕೊಟ್ಟು ಅದನ್ನು ಸಮಸ್ಯೆಯನ್ನು ಬಗೆಹರಿಸಿದ್ದಾರೆ ಅಂತ ಹೇಳ್ತಿದೆ. ಇದನ್ನು ವಿಡಿಯೋನ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.